B S N L ವೀಕ್ಷಕರಿಗೆ ಸ್ವಾಗತ. ನಾನು ನಾಗಯ್ಯ. ವೀಕ್ಷಕರೇ, ಎಂದಿನಂತೆ ನಾನು ಇವತ್ತು ಒಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಮಂಡ್ಯ ತಾಲೂಕು ಕೊತ್ತತ್ತಿ ಪಂಚಾಯಿತಿ ವ್ಯಾಪ್ತಿಯ ಲಾಳಂಕೆರೆ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ರಸ್ತೆ ಕಾಮಗಾರಿಯ ಲೋಪ ಕುರಿತಂತ ಸುದ್ದಿ. ಲಾಳಂಕೆರೆ ಗ್ರಾಮದಲ್ಲಿ ಸುಮಾರು ಒಂದು ವರ್ಷಗಳ ಹಿಂದೆ ಈ ರಸ್ತೆ ಕಾಮಗಾರಿಯನ್ನ ಆರಂಭಿಸಲಾಗಿದೆ. ಈ ಹಿಂದೆ ಇದ್ದಂಥ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಅವರು ಈ ಒಂದು ಕಾಮಗಾರಿಯನ್ನ ಮಂಜೂರು ಮಾಡಿಕೊಟ್ಟಿದ್ರು. ಆದರೆ ಹಾಲಿ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಒಂದು ಆರು ತಿಂಗಳ ಹಿಂದೆ ಮತ್ತೆ ಗುದ್ಲಿ ಪೂಜೆಯನ್ನ ನೆರವೇರಿಸಿಕೊಟ್ಟಿದ್ರು. ಆದರೆ ಈ ಕಾಮಗಾರಿ ಆರಂಭವಾಗಿ ಮೆಟ್ಲಿಂಗ್ ಅಷ್ಟೇ ಮಾಡಲಾಗಿದೆ, ಆದರೆ ಡಾಂಬರೀಕರಣ ಕಾಮಗಾರಿಯನ್ನ ಮಾತ್ರ ಮುಂದುವರಿಸಿಲ್ಲ. ಸುಮಾರು ಎಪ್ಪತ್ತೈದು ಲಕ್ಷ ರು ವೆಚ್ಚದ ಈ ರಸ್ತೆ ಕಾಮಗಾರಿಯನ್ನ ಒಂದು ವರ್ಷದಿಂದ ಆರಂಭಿಸಿದ್ರು, ಈ ಕ್ಷಣದವರೆಗೆ ಕಂಪ್ಲೀಟ್ ಆಗೇ ಇಲ್ಲ. ಸುಮಾರು ಒಂದು ಕಿಲೋಮೀಟರ್ವರೆಗೆ ಈ ರಸ್ತೆಯನ್ನ ಮಾಡಲಾಗ್ತಾ ಇದೆ. ಇದು ಎಸ್ ಸಿ ಎಸ್ ಟಿ ಕೋಟಾದ ವಿಶೇಷ ಅನುದಾನದಡಿ ಈ ಒಂದು ರಸ್ತೆ ಕಾಮಗಾರಿಯನ್ನ ಈ ಗ್ರಾಮಕ್ಕೆ ತರಲಾಗಿದೆ. ಆದರೆ ಹೊಣಗೇಡಿ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಮತ್ತು ಕಾಂಟ್ರಾಕ್ಟರ್ನ ನಿರ್ಲಕ್ಷ್ಯದಿಂದಾಗಿ ಈ ಒಂದು ಕಾಮಗಾರಿ ಈವನ್ ಟುಡೇ ಕಂಪ್ಲೀಟ್ ಆಗೇ ಇಲ್ಲ. ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ಲಾಳಂಕೆರೆ ಗ್ರಾಮದ ಈ ರಸ್ತೆಗೆ ಡಾಂಬರೀಕರಣವೇ ಆಗಿರಲಿಲ್ಲ. ಇದುವರೆಗೂ ಬರೀ ಮಣ್ಣಿನ ರಸ್ತೆನೇ ಇತ್ತು. ಇಂಥ ರಸ್ತೆಗೆ ಹೇಗಾದರೂ ಮಾಡಿ ಡಾಂಬರೀಕರಣ ಮಾಡಿಸ್ಬೇಕು ಅಂತೇಳಿ ಲಾಳಂಕೆರೆ ಗ್ರಾಮದ ಪಂಚಾಯತಿ ಸದಸ್ಯರಾದಂಥ ಶ್ವೇತಾ ನಾಗಯ್ಯ ಅವರು ಶಾಸಕ ರವೀಂದ್ರ ಶ್ರೀಕಂಠ ಅವರಲ್ಲಿ ಮನವಿಯ ಮಾಡಿದರು. ಸೊ ಇದ್ರ ಫಲವಾಗಿ ರಸ್ತೆಗೆ ಡಾಂಬರೀಕರಣದ ಯೋಗ ಬಂದಿತ್ತು. ಆದರೆ ಒಣಗೇಡಿ ಕಾಂಟ್ರಾಕ್ಟ್ರು ಮತ್ತು ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳ ನಿರ್ಲಕ್ಷ್ಯದಿಂದಾಗಿ ಗ್ರಾಮಸ್ಥರ ಆಶಯಕ್ಕೆ ಕೊಳ್ಳಿ ಬಿದ್ದಂತಾಗಿದೆ. ಬನ್ನಿ, ಏನೆಲ್ಲ ಅಧ್ವಾನ ಆಗಿದೆ ಅನ್ನೋದನ್ನ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಮಣ್ಣು ಮತ್ತೆ ಜಲ್ಲಿಯನ್ನಷ್ಟೇ ಹಾಕಿ ಮಟ್ಟ ಮಾಡಲಾಗಿದೆ. ನೋಡಿ, ರಸ್ತೆ ಇಕ್ಕೆಲಗಳಲ್ಲಿ ಮೋರಿಗಳೇ ಇಲ್ಲ. ಮತ್ತೆ ಇಲ್ಲಿ ಒಂದು ರಸ್ ಸೇತುವೆನ ಮಾಡವ್ರೆ, ಅದು ಕ್ಯೂರಿಂಗ್ ಆಗಿದೆ ಇಲ್ವೋ ಗೊತ್ತಿಲ್ಲ. ಒಂದು ಹಂತಕ್ಕೆ ಆ ರಸ ಸೇತುವೆನ ಕಂಪ್ಲೀಟ್ ಮಾಡವ್ರೆ. ಆದರೆ ಇಲ್ಲಿ ಒಂದು ಕಿಲೋಮೀಟ್ರ್ವರೆಗೆ ಈ ಒಂದು ರಸ್ತೆನ ಮಾಡಬೇಕು, ಡಾಂಬರೀಕರಣ ಮಾಡಬೇಕು ಅನ್ನೋದು ಮೊದಲಿದ್ದಂಥ ನಿಯಮ. ಆದರೆ ಈಗ ಇಲ್ಲಿ ನೋಡಿದ್ರೆ ಈ ಒಂದು ಒಂದು ಕಿಲೋಮೀಟ್ರ್ವರೆಗೆ ಆಗಿಲ್ಲ. ಕೇವಲ ಒಂದು ಗ್ರಾಮದಿಂದ ಅರ್ಧ ಕಿಲೋಮೀಟರ್ವರೆಗೆ ಮಣ್ಣಿನ ಮತ್ತು ಜಲ್ಲಿನ ಹಾಕಿ ಮೆಟ್ಲಿಂಗನ್ನು ಮಾಡಿ ಕಂಪ್ಲೀಟ್ ಮಾಡವ್ರೆ. ನೋಡಿ, ಎಷ್ಟೆಲ್ಲ ಅಧ್ವಾನ ಮಾಡಿದೆ. ಇದು ಸುಮಾರು ಒಂದು ಆರು ತಿಂಗಳ ಹಿಂದೆ ಮೆಟ್ಲಿಂಗ್ ಆಗಿ ಬಿಟ್ಟಿರ್ತಕ್ಕಂಥದ್ದು. ಈಗ ಮಳೆ ಬಂದು ನೋಡಿ ಇಲ್ಲೆಲ್ಲ ಹಂಗೆ ಆಲೆ ಕೊಚ್ಚೋಗಿದೆ. ಮತ್ತೆ ಈ ಒಂದು ರಸ್ತೆ ಏನೇನಾದರೂ ಮುಂದೆ ಮಾಡಬೇಕು ಅಂತ ಹೇಳಿದ್ರೆ ರೀಮೆಟ್ಲಿಂಗ್ ಆಗಬೇಕು, ಮತ್ತು ಡಾಂಬರೀಕರಣ ಕೆಲಸ ಮಾಡಬೇಕು. ನೋಡಿ, ಹಿಂಗೆಲ್ಲ ನೋಡಿ, ಈ ಥರ ಎಲ್ಲ ಮಾಡಿಟ್ಟಿದ್ದಾರೆ. ಕಾಂಟ್ರಾಕ್ಟ್ರು ಇವನು ಯಾರು ಅನ್ನೋದೇ ಗೊತ್ತಿಲ್ಲ.
ಆ, ಯಾರೋ ಇಲ್ಲಿ ಬೇನಾಮಿನಲ್ಲಿ ಒಬ್ರು ಮಾಡ್ತಾ ಇದ್ದಾರೆ ಸ್ಥಳೀಯರು ಅನ್ನೋದೊಂದು ಮಾಹಿತಿ ಇದೆ. ಅದನ್ನ ನಾವು ಕೇಳಕ್ ಹೋದಾಗ ಸೂಕ್ತ ಮಾಹಿತಿ ಕೂಡ ಕೊಡ್ತಾ ಇಲ್ಲ. ನೋಡೋಣ ಏನ್ ಮಾಡ್ತಾರೆ ಮುಂದೆ. ಇನ್ನು ಈ ಒಂದು ರಸ್ತೆ ಕಾಮಗಾರಿನ ಮಂಜೂರು ಮಾಡಿಸ್ಕೊಟ್ಟಂತ ಮಾಜಿ ಶಾಸಕರಾದ ರವೀಂದ್ರ ಶ್ರೀಕಂಠಯ್ಯವರು ನಮ್ಮ ಚಾನೆಲ್ನೊಂದಿಗೆ ಮಾತನಾಡಿದ್ದಾರೆ. ಬನ್ನಿ, ಏನೆಂದು ಮಾತಾಡಿದ್ರೆ ನೋಡೋಣ.
ಲಾಳಂಕೆರೆ ರೋಡ್ ನಿಲ್ಸಿದೆ ಸರ್, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಲಾಳಂಕೆರೆಗೆ ನಾನು ಶಾಸಕನಾಗಿದ್ದಾಗ್ಲೇನೆ ಎಪ್ಪತ್ತೈದು ಲಕ್ಷ ರೂಪಾಯಿನ ಮಂಜೂರು ಮಾಡಿದ್ದೆ. ಬರೀ ಮೆಟ್ಲಿಂಗ್ ಮಾಡಿ ನಿಲ್ಸಿದ್ದಾರೆ. ಜನಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಬೇಗ ಬೇಗ ಆಗ್ಬೇಕು ಅನ್ನೋ ದೃಷ್ಟಿಕೋನದಲ್ಲಿ ನಾನು ಆ ಹಣನ ಬೇರೆ ಕಡೆ ಎಲ್ಲ ಡೈವರ್ಟ್ ಮಾಡಿ ಲಾಳಂಕೆರೆಗೆ ಕೊಟ್ಟಂತದ್ದು. ಆದ್ರೆ ಈಗಲೂ ಮೆಟ್ಲಿಂಗ್ ಮಾಡಿಬಿಟ್ಟಿರುವಂತದ್ದು ನಿಜವಾಗ್ಲೂ ಬಹಳ ಬೇಸರ ತರುತ್ತೆ. ಸಾರ್ವಜನಿಕರ ಹಿತದೃಷ್ಟಿಗೆ ಗೆದ್ದವ್ರು ಕೆಲಸ ಮಾಡಬೇಕು. ಅದು ಬಿಟ್ಟು ವೈಯಕ್ತಿಕ ಪ್ರತಿಷ್ಠೆಗಳಿಗೆ ಮಾಡಿದ್ರೆ ಅದು ಯಾರಿಗೂ ಶೋಭೆ ತರಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮೊದಲು ಕೂಡಲೇ ಸಂಬಂಧಪಟ್ಟ ಇಂಜಿನಿಯರ್ಗಳು ಆ ರಸ್ತೆನ ಕಂಪ್ಲೀಟ್ ಮಾಡಿ ಟಾರ್ ಹಾಕ್ಬೇಕು ಅಂತ ನಾನು ವಿನಂತಿಸ್ಕೊಳ್ತೀನಿ.
ಮುಂದಿನ ದಿನಗಳಲ್ಲಾದರೂ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳು ಮತ್ತೆ ಕ್ಷೇತ್ರದ ಹಾಲಿ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಲಾಳಂಕೆರೆ ಗ್ರಾಮದಲ್ಲಿ ಅರ್ಧಕ್ಕೆ ನಿಂತಿರ್ತಕ್ಕಂಥ ಈ ರಸ್ತೆ ಕಾಮಗಾರಿಯನ್ನ ಪೂರ್ಣಗೊಳಿಸ್ತಾರಾ ಅಥವಾ ಬಂದಿರತಕ್ಕಂಥ ಹಣವನ್ನ ಗೋಲ್ಮಾಲ್ ಮಾಡಿ ನುಂಗ್ಬಿಡ್ತಾರಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ.